ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೂ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಇಲ್ಲಿ ಮೋಕ್ಷಿತಾ, ಗೌತಮಿ, ಧನ್ರಾಜ್ ಆ್ಯಂಡ್ ನಮ್ಮ ಹನುಮಂತ ಅವರು ಸೇರಿಕೊಂಡು ಒಂದು ಹಾಡು ಹಾಡ್ತಿದ್ದಾರೆ. ಅದು ಯಾವುದು ಅಂತಂದರೆ ಯಾರ ಕಣ್ಣ ಬಿತ್ತು ಪ್ರೀತಿ ಮೇಲೆ ಅನ್ನೋ ಒಂದು ರಂಗ ಎಸ್ ಎಸ್ ಎಲ್ ಸಿಯ ಒಂದು ಹಾಡು, ಕಿಚ್ಚ ಸುದೀಪ್ ಸರ್ ಅಭಿನಯದ ಒಂದು ಚಿತ್ರ. ಸೊ ಆ ಒಂದು ಸಾಂಗು ಅವಾಗವಾಗ ಮೋಕ್ಷಿತ ಹಾಡ್ತಾನೆ ಇರ್ತಾರೆ. ಸೊ ಅದನ್ನು ಮತ್ತೆ ಹಾಡ್ತಿದ್ದಾರೆ. ಮೇ ಬಿ ಟಾಸ್ಕಲ್ಲಿ ಏನಾದರೂ ಆಗಿರ್ಬೋದು ಅಥವಾ ಅವ್ರಿಗೆ ಬೇಜಾರಾಗಿದ್ದಾಗ ಈ ಥರದ್ದೊಂದು ಹಾಡನ್ನು ಅವ್ರು ಹಾಡ್ತಿರ್ತಾರೆ. ಸೊ ಈ ಒಂದು ಹಾಡು ನಿಮ್ಗೆ ಗೊತ್ತಿರೋ ಹಾಗೇ ಅಲ್ಲಿ ಯಾರ ಕಣ್ಣು ಬಿತ್ತು ನಮ್ಮ ಪ್ರೀತಿ ಮೇಲೆ ಅನ್ನೋ ಒಂದು ಲಿರಿಕ್ಸ್ ಇರುವಂಥ ಹಾಡು. ಸೊ ಆ ಹಾಡೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ ಎಲ್ಲರೂ ಕೂಡ ಅಲ್ಲಿ ಇರೋವಂಥವ್ರು. ಜೊತೆಗೆ ಅಲ್ಲಿ ಹನುಮಂತ ಕೂಡ ಹತ್ತಿರೋ ರೀತಿಯಲ್ಲಿ ಕಾಣಿಸ್ತಿದೆ, ಬಟ್ ಹತ್ತಿಲ್ಲ ಅನ್ಕೊಂತೀನಿ, ಜಸ್ಟ್ ಒಂದು ಸುಮ್ಮನೆ ಆ್ಯಕ್ಟ್ ಮಾಡಿರೋವಂಥದ್ದು. ಅಲ್ಲಿ ಯಾರ ಕಣ್ಣು ಬಿತ್ತು ಪ್ರೀತಿ ಮೇಲೆ ಅನ್ನೋದಕ್ಕೆ ಹೋಗಿ ಅಲ್ಲಿ ಯಾರ ಕಣ್ಣ ಬಿತ್ತು ಧರ್ಮಣ್ಣನ ಪ್ರೀತಿ ಮೇಲೆ ಅಂತ ಒಂದು ಲಿರಿಕ್ಸ್ ಹಾಡ್ಬಿಡ್ತಾನೆ ಹನುಮಂತ ಅಣ್ಣ ಸೇರಿಸ್ಬಿಟ್ಟು ಮೋಕ್ಷಿತ್ ಅವರು ಹಾಡೋ ಟೈಮಲ್ಲಿ. ಸೊ ಅದು ಪಾಪ ಐಶ್ವರ್ಯ ಅವರಿಗೆ ಸ್ವಲ್ಪ ಬೇಜಾರಾಗಿದೆ. ಕಾರಣ ಏನು ಅಂತಂದರೆ ಇವಾಗ ಅನುಷಾ ಮತ್ತು ಧರ್ಮ ಅವ್ರ ಮಧ್ಯೆ ಜಗಳ ಆಗಿದೆ. ಸೊ ಆ ಜಗಳಕ್ಕೆ ಐಶ್ವರ್ಯನೇ ಕಾರಣ ಅನ್ನೋ ರೀತಿಯಲ್ಲಿ ಅದು ಐಶ್ವರ್ಯ ಅನುಷಾ ಅನ್ಕೊತಿದ್ದಾರೆ. ಸೊ ಅದಕ್ಕೋಸ್ಕರ ಅನುಷಾ ಅವರು ಧರ್ಮ ಮತ್ತು ಐಶ್ವರ್ಯ ಜೊತೆಗೆ ಮಾತಾಡ್ತಿಲ್ಲ. ಸೊ ಇದು ಇವಾಗ ಯಾರು ನಮ್ಮ ಹನುಮಂತ ಬೇರೆ ಹೇಳಿರೋದ್ರಿಂದ ಸೊ ಎಲ್ಲರೂ ಯಾಕೆ ಹಿಂಗೆ ಅನ್ ಅನ್ಕೊತಿದ್ದಾರೆ, ನಾನೇನು ಮಾಡಿದೆ ಅವರಿಬ್ಬರ ಮಧ್ಯೆ ಅನ್ನೋ ರೀತಿಯಲ್ಲಿ ಐಶ್ವರ್ಯ ಅವರು ಬೇಜಾರು ಮಾಡಿಕೊಂಡು ನಾನು ಇವಾಗ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಅನ್ನೋ ಒಂದು ಮಟ್ಟಕ್ಕೆಲ್ಲನೂ ಮಾತಾಡ್ತಿದ್ದಾರೆ. ಆ್ಯಂಡ್ ಸ್ವಲ್ಪ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲಿ ಪಕ್ಕದಲ್ಲೇ ಕೂತಂಥ ಧರ್ಮಣ್ಣ ಮತ್ತು ಚೈತ್ರ ಆದರೂ ಆಗಿರ್ಬೋದು, ಶಿಶಿರ್, ಸೊ ನೀನು ಯಾಕೆ ಕಾರಣ ಆಗ್ತೀಯಾ, ಅವ್ನು ಸುಮ್ಮನೆ ಹೇಳಿದ್ದಷ್ಟೇ, ಅದನ್ನು ನೀನು ಅಂತ ಹೇಳಿದ್ನ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಆದರೂ ಸ್ವಲ್ಪ ಅನಿಸುತ್ತೆ. ಸೊ ಇವರೆಲ್ಲ ಕೆಲವರೆಲ್ಲ ಮೇ ಬಿ ಓನ್ಲಿ ಹನುಮಂತ ಮಾತಾಡೋದನ್ನ ಅಥವಾ ಬೇರೆ ಯಾರಾದರೂ ಮಾತಾಡಿದ್ರೆ ಅನ್ನೋದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಬಟ್ ಮೇ ಬಿ ರೇಗಿಸ್ತಿರ್ಬೋದು ಅಷ್ಟೇ. ಸೊ ಸೀರಿಯಸ್ ಆಗಿ ಏನು ಹೇಳಿರಲ್ಲ. ಬಟ್ ಆಮೇಲೆ ಐಶ್ವರ್ಯ ಕೂಡ ಅದನ್ನು ಸುಮ್ಮನೆ ಕ್ಯಾಶುವಲಾಗಿ ತೊಗೊಬೇಕು, ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡು ಇಲ್ಲಿ ಓನ್ಲಿ ಗೇಮ್ ಆಡೋಕ್ಕೆ ಬಂದಿರುವಂಥದ್ದು. ಸೊ ಅವ್ರೇನು ಸೀರಿಯಸ್ ಆಗಿ ಲವ್ ಮಾಡಿ ಪ್ರೀತಿ ಮಾಡಿ ಮದುವೆ ಆಗೋರಂತೂ ಯಾರೂ ಇಲ್ಲ ಅಲ್ಲಿ. ಜಸ್ಟ್ ಒಂದು ಮೂರು ತಿಂಗಳು ಅಲ್ಲಿ ಹೋಗಿ ಗೇಮ್ ಆಟ ಆಡಿ ಮುಗ್ದೋದ್ರೆ ಮುಗ್ದೋಗುತ್ತೆ. ಸೊ ಅದನ್ನ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಳೋದು ಕೂಡ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸುತ್ತೆ. ಐಶ್ವರ್ಯ ಅವ್ರು ಕೆಲವೊಂದು ಮಾತುಗಳನ್ನು ಜಾಸ್ತಿ ಹಚ್ಕೊಂಡ್ಬಿಡ್ತಾರೆ. ಸೊ ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು ಅವರು. ಯಾಕಂತಂದರೆ ಅಲ್ಲಿ ಈ ಥರದ್ದೆಲ್ಲ ಜಸ್ಟ್ ಒಂದು ಕಾಮಿಡಿಯ ರೀತಿಯಾಗಿ ನಡೆದಿರೋವಂಥದ್ದು. ಸೊ ಅದನ್ನು ಸೀರಿಯಸ್ಸಾಗಿ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ. ಟಾಸ್ಕ್ ಕಡೆ ಫೋಕಸ್ ಮಾಡಿದ್ರೆ ಸೊ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಬೆಟರ್ ಆಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇನ್ನು ಮುಂದೆ ಗೇಮ್ಗಳಲ್ಲಿ ಆಟ ಆಡಲಿಕ್ಕೆ, ಚೆನ್ನಾಗಿ ಆಡಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.